ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel. Puttahalli YouTube ಚಾನಲ್ಗೆ ಸ್ವಾಗತ ನೋಡ್ರಿ ಎಲ್ಲರಿಗೂ. ಬರ್ರಿ, ಇವತ್ತಿನ ರೀಸನ್ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡೋದಂತ ಮರೆಯಕ್ಕೆ ಹೋಗಬೇಡಿ. ಏನಪ್ಪ ಅಂದ್ರೆ, ನಾನು ಡೈಲಿ ವೇರ್ ಮಾಡಿದ್ದೆ ನೈಟಿ ವೇರ್ ಮಾಡ್ತೀನಂತ ಸುಮಾರು ಜನ ನನ್ನ ಬಗ್ಗೆ ಆಡ್ಕೋತಾ ಇದ್ರು. ಅವರಿಗೆಲ್ಲ ಏನು ಹೇಳೋದಂದ್ರೆ, ನೋಡಿ ಸ್ನೇಹಿತರೆ, ನಾವಿರೋದು ಹಳ್ಳಿ ಒಳಗಡೆನೆ, ಬೇರೆ ಎಲ್ಲಿ ಹೋಗಂಗಿಲ್ಲ. ಜಾಸ್ತಿ ಹಳ್ಳಿ ಊರನೇ ಐತಿ. ನೋಡಬೇಕಾದ್ರೆ ನಂದು ಅಂಗಡಿ ಆ ಸೈಡ್ ಅಂಗಡಿ ಇದೆ, ಕಿರಾಣಿ ಶಾಪು, ಈ ಸೈಡು ನಂದು ಟೈಲರಿಂಗ್ ಶಾಪು. ಎರಡೂ ನಾನು ಒಬ್ಬಳೇ ಮೇಂಟೈನ್ ಮಾಡಬೇಕು. ನಾನು ಡೈಲಿ ಒಂದೊಂದು ಥರ ಡ್ರೆಸ್ ಹಾಕ್ಕೊಂಡು, ಡೈಲಿ ಒಂದೊಂದು ಸಾರಿ ಉಟ್ಕೊಂಡು ಕೂಡಕ್ಕೆ ಖಾಲಿ ಬರೇ ಕಿರಾಣಿ ಅಂಗಡಿ ಮಾತ್ರ ನಡೆಸಲ್ಲ. ಈ ಸೆಕೆಯಲ್ಲಿ ಸಾರಿ ಉಟ್ಕೊಂಡು ಹೇಗೆ ಕೂತ್ಕೋಬೇಕು ನೋಡಿ. ಹಾಗನ್ನೋರು ನಾನು ನೋಡಿ, ನಿನ್ನೆ ಇದು ಒಂದು ಬ್ಲೌಸು ಸ್ಟಿಚಿಂಗ್ ಮಾಡಿದೆ ನೋಡಿ. ಇದು ಒಂದೇ ಹೊಲ್ದಿದ್ದೀನಿ ನೋಡಿರಿ. ಇಷ್ಟು ಸೆಕೆ ಐತ್ರಿ ಇಲ್ಲಿ ಅಂತ ಇದ್ರಲ್ಲ, ಇವಾಗ ಕೂಡ ನೈಟಿ ಸ್ಟಿಚ್ ಮಾಡ್ತಾ ಇದ್ದೀನಿ ನೋಡಿ. ಬೇರೆ ನೈಟಿ ಇವು ಸುಮಾರು ದಿವಸ ಆಯಿತು, ಗಿಫ್ಟ್ ಅಂತ ಬಂದಿತ್ತಲ್ಲ. ನಾನು ಇವಾಗ ಅದಾವಲ್ಲ, ಯಾಕೆ ಯೂಸ್ ಮಾಡ್ಕೋಬೇಕು ನೋಡಿ. ಹಂಗಂದ್ರೆ ರೀ, ನಂದು ಬಟ್ಟೆ ಜಾಸ್ತಿ ಇದ್ದವು ಅಂದ್ರೆ ಬೇರೆ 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 ಉಟ್ಕೊಳ್ಳೋಣ, ನಾನು ವಾಶ್ ಮಾಡ ಊಟ ತೊಳೆದು ಹಾಕ್ಲಾಕ ನನಗೆ ಬೇಸ್ರ ಮಾಡ್ಕೋತೀನಿ, ಅಲ್ಲಿದಲ್ಲಿ ಅಲ್ಲಿದಲ್ಲಿ ಒಗಿಲಾಕ ಅಂಥೇಳಿ. ಮತ್ತು ಒಂದೆರಡು ಎರಡು ಇದ್ದವು ಅಂದ್ರೆ ಡೈಲಿ ಡೈಲಿ ತೊಳೆದು ಹಾಕ್ಬೋದು. ಜಾಸ್ತಿ ಇದ್ದವು ಅಂದ್ರೆ 2-3 ದಿವ್ಸ ಗಟ್ಲೆನ ಇಡೋದಾಗ್ತೈತಿ ಅದ್ರನ್ನ. ಅದಕ್ಕಂಥೇಳಿ ಎರಡೇ ನೈಟಿ ಇಟ್ಕೋತೀನಿ ನಾನು, 2 ಅಥವಾ 3 ನೈಟಿ. ಡೈಲಿ ವೇರ್ ಮಾಡೋಕೆ ಈಜಿ ಆಗ್ತೈತಿ, ತೊಳೆದು ಹಾಕ್ಲಾಕೂ ಈಜಿ ಆಗ್ತೈತಿ ನೋಡಿರಿ. ಬಟ್ಟೆ ಏನ ನನ್ನ ಹತ್ರ ಇಲ್ಲ ಅಂಥೇಳಿ ನಾನು ಡೈಲಿ ಉಟ್ಟಿದ್ದೇನೆ ಏನು ಉಡಂಗಿಲ್ಲ ಸ್ನೇಹಿತರೆ. ಇರ್ತಾವ ಆದ್ರೆ ಕರೆ ನನಗೆ ಉಡಾಕ ಇಷ್ಟ ಇಲ್ಲ. ನಾನು ಡೈಲಿ ಏನು ಉಟ್ಕೋತೀನಿ ಅವನೇ ಉಟ್ಕೋಬೇಕು. ಇವು ನೋಡಿ ಎಷ್ಟು ದಿನ ಆಯ್ತು ನೋಡ್ರಿ ಇವು ನೈಟಿ ತೊಗೊಂಡು ಬಂದು ನಾವು ಅವ್ರು ಕಳ್ಸ್ಯಾರ ಎಷ್ಟು ದಿನ ಆಯಿತು. ಇಲ್ಲಾಂದ್ರೆ ಒಂದು 3 ತಿಂಗಳು ಆಗಿರ್ಬೇಕ್ರಿ ಇವು ನೈಟಿಗಳು ಬಂದು. ಇವಾಗ ಸ್ಟಿಚ್ ಮಾಡ್ಕೊಳತ್ತೀನಿ. ಏನೋ ಒಬ್ರು ಅಂದಿರೋ ಮಾತಿಗೆ ನಾನು ಆಲ್ರೆಡಿ ಇರ್ತಾವ್ರಿ, ಇದ್ರ ಮೇಲೆ ನಾನು ಜಾಸ್ತಿ ಉಡಕ್ಕೆ ಇಷ್ಟಪಡಂಗಿಲ್ಲ ಅವತ್ರನ್ನ. ಇದ್ದು ಅಂದ್ರೆ ಎಕ್ಸ್ಟ್ರಾ ನಾನು ಕೆಲಸ ಮಾಡೋದು ಮನೆ ಒಳಗಡೆ ಒಬ್ಬಾಕಿನ, ಬಟ್ಟೆ ಮಡಿಚಿಡೋದು ಆಗಂಗಿಲ್ಲ. ಜಾಸ್ತಿ ಇದ್ದು ಅಂದ್ರೆ ಮ್ಯಾಲ್ಗಡೆ ಎಲ್ಲ ತೆಗೆದು ತೆಗೆದು ಒಗ್ದೀವಿ ಅಂದ್ರೆ ಮನೆ ಒಳಗಡೆನೆ ಇರೋರಿಗೆ ನಡಿತೈತ್ರಿ. ಡೈಲಿ ಅದೇ ಕೆಲಸ ಮಾಡ್ಕೋತ ಮನೆ ಬಾಂಡೆ ತೊಳೆಯೋದು, ಕಸ ಹುಡ್ಗೋದು, ಬಟ್ಟೆ ತೊಳೆದು ಹಾಕೋದು, ಬಟ್ಟೆ ಮಡಿಚಿಡೋದು, ಈ ಥರ ಮಾಡ್ಕೋತ ಅದರಲ್ಲೇ ಟೈಮ್ ಪಾಸ್ ಮಾಡ್ತಾರೆ. ನಾನು ಆ ಕೆಲಸನ ಮುಗಿಸ್ಕೊಂಡು ಈ ಅಂಗಡಿ ಕೆಲಸ ನೋಡ್ಕೋತು, ಇಲ್ಲಿ ಬಟ್ಟೆ ಟಿಚ್ ಮಾಡ್ಕೋತು, ಈ ಸೆಕೆ ಒಳಗಡೆನೆ ಬಟ್ಟೆ ಟಿಚ್ ಮಾಡ್ಕೋತು, ದಿನ ಒಂದೊಂದು ಥರ ಡ್ರೆಸ್ಸು, ದಿನ ಒಂದೊಂದು ಥರ ನೈಟಿ ಮತ್ತು ಸಾರಿ ಉಟ್ಕೊಂಡು ನನಗೆ ಇಷ್ಟ ಆಗಂಗಿಲ್ಲ ನೋಡಿ ಸ್ನೇಹಿತರೆ. ಯಾರೂ ಆ ಥರ ಕಮೆಂಟ್ ಹಾಕಕ್ಕೆ ಹೋಗಬೇಡಿ.
ಏನೋ ನನಗೆ ಉಡಾಕ ತಿನ್ನಕ್ಕೆ ಆದ್ರೆ ಸಾಕು ಅನ್ನುವಂಗೆ ನಾವು ಬದುಕ್ತಾ ಇದ್ದೀವಿ. ಹೈ ಲೆವೆಲ್ ತೋರ್ಸ್ಕೊಳಕ್ಕೂ ನನಗೆ ಇಷ್ಟ ಇಲ್ಲ ಜಾಸ್ತಿ. ಏನೋ ಎಲ್ಲಾದರೂ ಹೊರಗಡೆ ಹೋಗೋ ಮುಂದೆ ಮಾತ್ರ ಡ್ರೆಸ್ ಹಾಕೋತೀನಿ, ಸಾರಿ ಉಟ್ಕೋತೀನಿ. ಮನೆಯಲ್ಲಿ ಇದ್ನಿ ಅಂದ್ರೆ ನಾನು ನೈಟಿನ ಹಾಕೋತೀನಿ. ಅದ್ರ ಬಗ್ಗೆ ಸುಮಾರು ಕಮೆಂಟ್ ಬರ್ತಾಯಿತ್ತು, ಇಷ್ಟೆಲ್ಲ ದುಡಿತೀರಾ, ಇಷ್ಟೆಲ್ಲ ಐತತ್ತೀರಾ, ಬರೀ ಡೈಲಿ ವೇರ್ ಮಾಡಿದ ನೈಟಿನ ಹಾಕೋತೀರಲ್ಲ, ನೀವು ಬೇರೆ ಥರ ತೊಗೊಳಕ್ಕೆ ನಿಮಗೆ ದುಡ್ಡು ಇಲ್ವಾ, ಆ ಥರ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ದುಡ್ಡು ಇದ್ರು ರೀ ನನ್ಗೆ ವೇಸ್ಟ್ ಮಾಡುವಂಥ ಸ್ವಭಾವ ನಂದಲ್ಲ ರೀ. ಬಟ್ಟೆ ನಮ್ದು ಮಾನ ಮುಚ್ಕೊಳಕ್ಕೆ ನಾನು ಬಟ್ಟೆ ಬೇಕು ರೀ, ಬೇರೆದಕ್ಕೆ ನಾವು ಶೋಕಿ ಮಾಡಕ್ಕಂತೇನಿಲ್ಲ. ಮೈ ತುಂಬ ಬಟ್ಟೆ ಇದ್ರೆ ಸಾಕು ರೀ. ನಾನು ವೇರ್ ನೈಟಿ ಹಾಕೋತೀನಿ, ಅದ್ರ ಮೇಲ್ಗಡೆ ಇದೊಂದು ವೇಲ್ ಹಾಕೋತೀನಿ. ಎಲ್ಲಿ ನಮ್ದು ಮರ್ಯಾದೆ ಎಲ್ಲಿ ಕೆಡ್ತೈತ್ರಿ? ಕೆಡಂಗಿಲ್ಲ. ಸಾರಿ ಉಟ್ಕೊಂಡ್ರೆ ನೋಡಿ ಇಲ್ಲಿ ಸೊಂಟ ಎಲ್ಲ ಕಾಣ್ತಾ ಇರ್ತೈತಿ, ಇಷ್ಟು ಸೊಂಟ ಕಾಣೋದು. ಹಿಂದ್ಗಡೆ ಬ್ಯಾಕಲ್ಲಿ ಡೀಪ್ ಇಟ್ಟಿರ್ತೀವಿ, ಅದೆಲ್ಲ ಕೊರಳು ಕಾಣೋದು. ಮತ್ತು ಸಾರಿ ಪಿನ್ ಹಚ್ಕೋಬೇಕಿಲ್ಲಿ, ಪಿನ್ ಹಚ್ಕೊಲಿಕ್ರೆ ಸಾರಿ ಪೂರ ಎಲ್ಲ ಬಗ್ಗನ ಕೆಳಗಡೆ <laughs> ಸೆರಗ ಇದು ಜಾರ್ತೈತಿ. ಈ ಥರ ಇರುವಾಗ ನಾನು ಮನೆ ಒಳಗಡೆನೆ ಸಾರಿ ಉಟ್ಕೊಂಡು ನನ್ನ ಕೆಲಸ ಮಾಡೋಕ್ಕೂ ಇಷ್ಟ ಆಗಂಗಿಲ್ಲ. ಬಟ್ಟೆ ನಮಗೆ ಎದಕ್ಕೆ ಬೇಕು? ನಮ್ಮ ಮಾನ ಮುಚ್ಕೊಳಕ್ಕೆ ಬಟ್ಟೆ ಆದ್ರೆ ಹೊಟ್ಟೆ ತುಂಬ ಊಟ ಇದ್ರೆ ಸಾಕಲ್ಲ ರೀ ಜೀವನ. ಇನ್ನೇನು ಬೇಕಾಗೈತ್ರಿ ನಮ್ಗೆ? ಏನೂ ಬೇಕಾಗಿಲ್ಲ ರೀ. ನಾನು ಇರೋದೇ ಈ ಥರ ಮಿಡಿಲ್ ಕ್ಲಾಸ್ದವ್ರ ಜೀವನಾನೇ ಇದೇ ಥರ ಇರ್ತೈತಿ. ನಾನು ಅದೇ ಥರ ಇರೋಕೆ ಇಷ್ಟಪಡ್ತೀನಿ. ನೀವು ಏನೋ ನಾನು ಹೈ ಲೆವೆಲ್ ಅದೀನು, ಡೈಲಿ ಒಂದೊಂದು ಥರ ಡ್ರೆಸ್ ಹಾಕೋರಿ, ಡೈಲಿ ಒಂದೊಂದು ಥರ ನೈಟಿ ಹಾಕೋರಿ, ಸಾರಿ ಉಟ್ಕೋರಿ ಅಂಥೇಳಿ ನೀವು ಹೇಳ್ಬೋದು ರೀ. ಹೇಳಕ್ಕೆ ಅಷ್ಟೇ ಈಜಿ ಆಗ್ತೈತೆ ರೀ. ಆ ನೈಟಿ ತೊಗೊಂಬರ್ಬೇಕಾದ್ರೆ ಸಾವಿರಾರು ರೂಪಾಯಿ ಬೇಕಾಗ್ತೈತೆ ರೀ. ಒಂದು ಸಲ ತೊಗೊಂಡು ಬಂದೀವಂದ್ರೆ ರೀ, ಅವನೇ ನಾನು 6 ತಿಂಗಳು ಯೂಸ್ ಮಾಡ್ತೀನಿ, 6 ತಿಂಗಳ ರೀ. ಸಾರಿ ತೊಗೊಳಕ್ಕೆ ಹೋದ್ರು ಒಂದು 700-800 ರೂಪಾಯಿ ಬೇಕೇ ಬೇಕು ರೀ. ಸಾರಿದಾದರೂ ಅಷ್ಟು ದುಡ್ಡು ಹೋಗತೈತಿ, ನೈಟಿಗಾದರೂ ಅಷ್ಟು ದುಡ್ಡು ಹೋಗ್ತೈತಿ. ನಿಮ್ಗೆ ಅದು ತಲೆ ಒಳಗೆ ಇಟ್ಕೋಬೇಕ್ರಿ. ಸಾರಿ ನೈಟಿ ಏನು ಕಡಿಮೆ ರೇಟ್ ಬರ್ತಾವತ್ತ ಅನ್ಕೋಬೇಡ್ರಿ, ಅವು ಕೂಡ ಸಾರಿ ರೇಟನ್ನ ಬಿದ್ದಿರ್ತಾವು. ಅದನ್ನ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಗೊತ್ತಿಲ್ಲ. ಸೀರೆ ಜಾಸ್ತಿ ದುಡ್ಡು ಕೊಟ್ಟು ತೊಗೊಳೋದಾಗ್ತೈತಿ, ನೈಟಿ ಕಡಿಮೆ ರೇಟ್ ಅದಾವು, ಅದಕ್ಕೆ ನೈಟಿ ಹಾಕೊಂಡು ಕುಂಡಿರ್ತಾರೆ ಅಂಥೇಳಿ ನೀವು ಅರ್ಥ ಮಾಡ್ಕೋತಿರ್ಬೇಕು ಸ್ನೇಹಿತರೆ. ನನ್ಗೆ ಆ ಥರ ಮಾತಾಡಿದ್ರು ಅದು ಅವ್ರಿಗೆ ಹೇಳ್ಬೇಕು ಅನ್ನೋದು ನೋಡ್ರಿ ಇಷ್ಟೇ. ಇನ್ನು ಸಾರಿಕ್ಕಿಂತ ಜಾಸ್ತಿ ನೈಟಿಗೆ ಅಮೌಂಟ್ ಹೆಚ್ಚೈತೆ, ಸಾರಿ ಇನ್ನೂ ಕಡಿಮೆ ರೇಟ್ ಒಳಗೆ ಸಿಗ್ತಾವೆ ರೀ. 500 ರೂಪಾಯ್ದಾಗ ಎರಡು ಸಿಗ್ತಾವೆ ರೀ, ಮತ್ತು 400 ರೂಪಾಯ್ದಾಗ ಎರಡು ಸಿಗ್ತಾವೆ, ಅವು 300 ರೂಪಾಯ್ದಾಗ ಎರಡು ಕೂಡ ಸಿಗ್ತಾವೆ ರೀ. ಆ ಥರ ಸಾರಿ ಉಟ್ಕೋತಿರ್ತಾರೆ. ನಮ್ದು ಹಾಗಲ್ಲ ರೀ ನೈಟಿ. ನಾನು ಈ ಥರ ಏನಾದರೂ ನೈಟಿ ತೊಗೋಬೇಕಾದ್ರೆ ಸಾವಿರಾರು ರೂಪಾಯಿ ಬೇಕು ರೀ. ನಾನು ಈಗ ಹಾಕೊಂಡಿರೋ ನೈಟಿಗೆ 900 ರೂಪಾಯಿ ರೀ, 900 ರೂಪಾಯಿ ನೈಟಿ. ಒಂದು 6-7 ತಿಂಗಳಾಯಿತು ನಾನು ಉಟ್ಕೊಂಡು, ಇವಾಗ ಏನೂ ಆಗಿಲ್ಲ ರೀ. ಆದರೂ ಕೂಡ ಒಂದು ಸ್ವಲ್ಪ ಕಲರ್ ಡಿಮ್ ಆಗಿದಾವೆ ಅಷ್ಟೇ. ನಾವು ಎಲ್ಲಿ ಹೋಗೋದೈತ್ರಿ ನೈಟಿ ಉಟ್ಕೊಂಡು? ಮನೇಲೇ ಇರ್ತೀವಲ್ಲ ಸಾಕು. ಹೊರಗಡೆ ಹೋದಾಗ ಚೇಂಜ್ ಬಟ್ಟೆ ಇರ್ತಾವೆ, ಕಲರರ ಹೋಗಲಿ ಇವತ್ತು ಏನು ಹರಿದ್ರೆ ಮಾತ್ರ ಉಟ್ಕೊಳಂಗಿಲ್ಲ ಸ್ನೇಹಿತರೆ. ನಾನು ಕಲರ್ ಹೋದ್ರ ಮೀರಿ ಅವನ್ನೇ ವೇರ್ ಮಾಡ್ತೀನಿ, ಅವನೇ ವೇರ್ ಮಾಡ್ತೀನಿ ನೋಡ್ರಿ. ಬರೀ ಇವತ್ತು ಇದು ರೀಸನ್ ಆಗಿತ್ತು ನೋಡ್ರಿ. ನೋಡ್ರಿ ಇದು ಕಾಯಿ, ಇದು ಯಾವ ಕಾಯಿ ಅಂತ ಕಮೆಂಟ್ ಮಾಡಿರಿ ಎಲ್ಲರೂ.
ನೋಡ್ರಿ, ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ಈ ಕಾಯಿ ಏನಂತ ಕಮೆಂಟ್ ಮಾಡಿ. ಇಲ್ಲಿ ಹೊಲದಲ್ಲಿ ಆಡಕ್ಕೆ ಮೇಯ್ಸ್ಕೊತ ಹೋದಾಗ ಸಿಕ್ಕವ್ರಿ ಇವು. ಇನ್ನು ಹೊಲಿಬೇಕ್ರಿ ಇವರು ಬ್ಲೌಸ್ಗಳು. ಇನ್ನು 4 ಬ್ಲೌಸ್ ಅದಾವ್ರಿ. ಇದು ಒಂದು ಫಸ್ಟ್ ಕಸ್ಟಮರ್ ಅದಾರಲ್ಲ, ಇದು ಒಂದು ಹೊಲದ್ ಕೊಡ್ತೀನಿ ರೀ ಮೊದಲು ಅವರಿಗೆ. ವೇರ್ ಮಾಡಿ ನೋಡಿದ್ರೆ ಕರೆಕ್ಟ್ ಆಯ್ತಂದ್ರೆ ಮತ್ತೆ ಇದೇ ಅಳತಿ ಇಟ್ಕೋತೀನಿ ರೀ ಅವರಿಗೆ. ಅವರು 5 ಕೊಟ್ಟಾರೆ, ಇದ್ರೊಳಗೆ ಒಂದು ಹೊಲ್ದೀನಿ ರೀ. ಇವಾಗ ಸೆಕೆ ಭಾಳ ಆಗ್ತಾ ಇದೆ ಸ್ನೇಹಿತರೆ, ಒಳಗಡೆ ಬಟ್ಟೆ ಹೊಲಿಬೇಕಂದ್ರೂ ಆಗ್ತಾ ಇಲ್ಲ. ಏನು ಮಾಡೋದ್ರಿ, ಪರಿಸ್ಥಿತಿ ಈ ಥರ ಐತಿ. ಬಡವ್ರ ಮನಿದು, ಬಡಗ ಮಿಡಲ್ ಕ್ಲಾಸ್ದವ್ರದ್ದು ಹಿಂಗೈತ್ರಿ. ಹೈಪೈ ಇದ್ದವ್ರಿಗೆ ನಡಿತೈತ್ರಿ, AC ರೂಮ್ನಾಗ ಕೂತಿರ್ತಾರ. ಬಡ್ರದ್ ಕಷ್ಟ ಅವ್ರಿಗೆ ಗೊತ್ತಾಗಂಗಿಲ್ಲ. ಹಾಗೆ ಮಾತಾಡ್ಕೋತಾರೆ, ಏನು ಮತ್ತು ಮಾತಾಡ್ಕೋತಾರೆ. ಅವ್ರಿಗೆ ಮಾತಾಡೋಕೆ ರೀಸನ್ ಬೇಕಾಗಿರ್ತೈತ್ರಿ, ಅದಕ್ಕೆ ಮಾತಾಡ್ತಿರ್ತಾರೆ ಅವರು. 4-5 ನೈಟಿ ಡೈಲಿ ಚೇಂಜ್ ಮಾಡಿ ಮಾಡಿ ಚೇಂಜ್ ಮಾಡಿ ಮಾಡಿ ಹಾಕೋತಿರ್ತಾರೆ. ಮನೆ ಒಳಗಡೆ ಅವ್ರದ್ದು ಅದೇ ಕೆಲಸ ಇರ್ತೈತಿ. ನಾನು ಹೊರಗಡೆ ಬರ್ಬೇಕಾಗ್ತೈತಿ ಕೆಲಸ ಮಾಡ್ಕೋತನ. ನಾನು ಇನ್ನೂ ಒಂದು ಕೆಲಸ ಮಾಡ್ತಾ ಇದ್ದೀನಂತ ನಿಮ್ಮ ಜೊತೆ ಹೇಳಿದ್ದೆ ನಾನು ಮೊನ್ನೆ ಒಂದು ವಿಡಿಯೋದಾಗ. ನೋಡಿರಿ, ನಾನು ಈ ಬಟ್ಟೆ ಕೆಲಸ ಮಾಡ್ಕೋತು, ನನ್ನ ಅಂಗಡಿ ಕೆಲಸ ನೋಡ್ಕೋತು, ನನ್ನ ಮಗನ ನೋಡ್ಕೊಂಡು ಇವಾಗ ನೋಡಿರಿ ದುಡ್ಡು ಕೊಟ್ಟು ಹೋಗಿದ್ದಾರೆ. ನಾನು ಡಬ್ಬಿ ಕಟ್ತಾ ಇದ್ನಲ್ಲ, ಅವರು ದುಡ್ಡು ಕೊಟ್ಟಾರ ನೋಡ್ರಿ ನನಗೆ. 3000 ಆಯ್ತು ನೋಡ್ರಿ. ಇದು ಅಷ್ಟು ಸೇರಿದ್ರ ರೀ ಅವ್ರದ್ದು. 14 ದಿನ ಆಯ್ತು ರೀ ಅವರಿಗೆ ಊಟ ಕೊಡಾಕತ್ ನಾನು. 14 ದಿನ ಊಟ, ಆಮೇಲೆ ಒಂದು 12 ದಿನ ನಾಷ್ಟ ಕೊಟ್ಟೀನಿ ರೀ. ಅಷ್ಟು ಅಮೌಂಟ 3000 ರೂಪಾಯಿ ಆಯ್ತು ನೋಡ್ರಿ ಅವ್ರದ್ದು. ಇಷ್ಟು ಅಮೌಂಟ ನಾನು ನನ್ನ ಕೆಲಸ ಮಾಡ್ಕೋತನ ದುಡಿಯಾಕತ್ತೀನಿ ರೀ. ನನ್ಗೆ ಆ ಕೆಲಸದಾಗ ಖುಷಿ ಐತ್ರಿ. ನಾನು ಯಾವುದೇ ಬಟ್ಟೆ ಹಾಕೋಲಿ, ನಾನು ಹೆಂಗೆ ಇದ್ರು ನನ್ನ ಕೆಲಸ ಮಾಡಾಕತ್ತೀನಲ್ಲ, ಅದರಷ್ಟು ತೃಪ್ತಿ ಎದ್ರಲ್ಲಿನೂ ಸಿಗಂಗಿಲ್ಲ ನೋಡಿ ಸ್ನೇಹಿತರೆ. ಡಬ್ಬಿ ಕಟ್ಟೋದು ಕೂಡ ತುಂಬಾ ಉಪಯೋಗವಾದ ಕೆಲಸ ಐತಿ ಹೆಣ್ಮಕ್ಳು. ನಾನು ಹಳ್ಳಿ ಒಳಗಡೆನೆ ಕೆಲಸ ಮಾಡತ್ತೀನಿ, ಸಿಟಿ ಅವ್ರಿಗೆ ತುಂಬಾ ಅನುಕೂಲ ಐತಿ. ನಾನು ಏನಾದರೂ ಈ ಹಳ್ಳಿ ಬಿಟ್ಟು ಬೇರೆ ಕಡೆ ಇದ್ನಿ ಅಂದ್ರೆ ನಾನು ಎಷ್ಟೋ ಇಂಪ್ರೂವ್ ಆಗ್ತಿದ್ಯೋ ಗೊತ್ತಿಲ್ಲ. ಇನ್ನು ಕೆಲಸ ಒಂದು ತಾಸು ಕೂಡ ನಾನು ಟೈಮ್ ವೇಸ್ಟ್ ಮಾಡ್ತಿದ್ದೆ, ಒಂದು ನಿಮಿಷ ಕೂಡ ಟೈಮ್ ವೇಸ್ಟ್ ಮಾಡ್ಲಾರ್ದ ಕೆಲಸ ಮಾಡ್ತಿದ್ನಿ ಇಲ್ಲೋ ಮಾಡ್ತೀನಿ ಅನ್ನೋದು ನನ್ನ ತಲೆಯೊಳಗೆ ಐತೆ ನೋಡ್ರಿ. ಹಳ್ಳ್ಯಾಗ ನಡೆಯಂಗಿಲ್ಲ, ನಾನು ಮಾಡ್ತೀನಿ ಕೆಲಸ ಅಂದ್ರೆ ಕೆಲಸ ಸಿಗಂಗಿಲ್ಲ ರೀ. ಇಲ್ಲಿ ಸಿಕ್ಕಂಥ ಕೆಲಸನ ನಾವು ಮಾಡ್ಬೇಕೀಗ. ದುಡ್ಡು ನೋಡ್ರಿ, ಈ ದುಡ್ಡು ನಾನು ದುಡ್ದಂಥ ದುಡ್ಡನ್ನು ಅನ್ಬೋದು ನೋಡಿ ಸ್ನೇಹಿತರೆ. ಇದು ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ಇವತ್ತಿನ ರೀಸನ್ ಈ ಥರ ಇತ್ತು ನೋಡಿ ಸ್ನೇಹಿತರೆ. ಮತ್ತೆ ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಾಗ. ಬಾಯ್ ನೋಡ್ರಿ ಎಲ್ಲರಿಗೂ.